ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ಒಂದು ಸುದ್ದಿ ಹರಿದಾಡ್ತಾ ಇದೆ ಸ್ನೇಹಿತರೆ. ಏನಪ್ಪ ಸುದ್ದಿ ಹರಿದಾಡ್ತಾ ಇದೆ? ಇದು ಫೇಕಾ ಅಥವಾ ನಿಜನಾ? ಇದು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ bigg Boss ಮನೆಯಿಂದ ಮಲ್ಲಮ್ಮ ಹೊರಗಡೆ ಬಂದಿದ್ದಾರಾ? ಈ ಒಂದು ಸುದ್ದಿ ಹರಿದಾಡ್ತಾ ಇದೆ. bigg Boss ಮನೆಯಿಂದ ಮಲ್ಲಮ್ಮ ಎಲಿಮಿನೇಷನ್ ಆಗಿದ್ದಾರಂತೆ. ನಿಜನಾ ಸುಳ್ಳ ಅಂತ ತಿಳ್ಕೊಂಡು ಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಆ ಸ್ನೇಹಿತರೆ, ನೋಡ್ತಾ ಇರ್ಬೋದು, ತುಂಬ ಜನ ಈ ಫೇಕು ಫೇಕ್ ಅಂತಲೂ ಗೊತ್ತಿಲ್ಲ, ನಿಜ ಅಂತಲೂ ಗೊತ್ತಾಗ್ತಿಲ್ಲ. ಮಲ್ಲಮ್ಮ bigg Boss ಮನೆಯಿಂದ ಎಲಿಮಿನೇಷನ್ ಅಂತಂದರೆ ವೈಯಕ್ತಿಕ ಕಾರಣದಿಂದ ಮಲ್ಲಮ್ಮ ಅವರು ಹೊರಗಡೆ ಬಂದಿದ್ದಾರಂತೆ. ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅಂತ ನೋಡೋಣ. ಕೆಲವೊಂದು ಪಾಯಿಂಟ್ಸ್ಗಳು ಸಿಗ್ತಾ ಇದ್ದಾವೆ ನನಗೆ. ಏನಪ್ಪ ಅಂತಂದರೆ, ಮಲ್ಲಮ್ಮ bigg Boss ಮನೆಯಿಂದ ಆಚೆ ಬಂದಿಲ್ಲ, ಇದು ಫೇಕ್ ನ್ಯೂಸ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಯಾಕಪ್ಪ ಅಂತಂದರೆ, ಜಸ್ಟ್ ಪ್ರತಿ ಒಂದು ಇಂಚಿಂಚಿಗೂ ಲೈವ್ ಅಪ್ಡೇಟು ನೋಡ್ತಾ ಇರ್ತೀವಿ, ಅದಕ್ಕೋಸ್ಕರ ನನಗೆ ಪಕ್ಕ ಗೊತ್ತಾಗುತ್ತೆ. ಲೈವಲ್ಲಿ ಆ ಮಲ್ಲಮ್ಮ ಕೂಡ ಇದ್ದಾರೆ. bigg Boss ಮನೆಯಲ್ಲಿ ಮಲ್ಲಮ್ಮ ಅವರು ಆರಾಮಾಗಿ ಆಟ ಆಡ್ತಾ ಎಲ್ಲರ ಜೊತೆನೂ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕಾರಣದಿಂದ ಮಲ್ಲಮ್ಮ ಹೊರಗಡೆ ಬಂದಿಲ್ಲ ಸ್ನೇಹಿತರೆ. ಇದು ಆದಷ್ಟು ಸುಳ್ಳು ಸುದ್ದಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮಲ್ಲಮ್ಮ ಅವ್ರಿಗೆ ಏನೂ ಆಗಿಲ್ಲ, ಮತ್ತು ಮಲ್ಲಮ್ಮ ಅವರ ಫ್ಯಾಮಿಲಿಗೂ ಕೂಡ ಏನೂ ಆಗಿಲ್ಲ, ಆರಾಮಾಗಿ ಇದ್ದಾರೆ. ಬಟ್ ಇಲ್ಲಿ ಮಲ್ಲಮ್ಮ ಅವರು ಲೈವ್ ಅಪ್ಡೇಟ್ ಅಂದರೆ bigg Boss ಮನೆಯಲ್ಲಿ ನಡೆಯುವಂಥ ಲೈವ್ ಅಪ್ಡೇಟು ನಾನು ನೋಡ್ತಾ ಇರ್ತೀನಿ. ಅದಕ್ಕೆ ಅದಕ್ಕೋಸ್ಕರ ನಾನು ಇವತ್ತು ಮಲ್ಲಮ್ಮ ಅವರು bigg Boss ಮನೆಯಲ್ಲೇ ಉಳ್ಕೊಂಡಿದ್ದಾರೆ, ಯಾವುದೇ ರೀತಿ ಮನೆಗೆ ಬಂದಿಲ್ಲ. ನೋಡೋಣ ಸ್ನೇಹಿತರೆ, ಇದು ನಾನು ಕಂಡ ನಿಜವಾ ಅಥವಾ ಸ ಸುಳ್ಳ ಅಂತ ನೋಡ್ಕೊಂಡು ನೋಡು ನೋಡೋಣ. ಮತ್ತು ಏನಪ್ಪ ಅಂತಂದರೆ, ಯಾಕಂದರೆ ನೆಕ್ಸ್ಟು ಇವತ್ತು ನೈಟೇ ಗೊತ್ತಾಗುತ್ತೆ, ನಾಳೆ ನೈಟು ಕೂಡ ಗೊತ್ತಾಗ ಇವತ್ತು ನೈಟ್ ಗೊತ್ತಾಗಿಲ್ಲ ಅಂದರೂ ಕೂಡ ನಾಳೆ ನೈಟ್ ಕೂಡ ಗೊತ್ತಾಗುತ್ತೆ. ಪ್ರತಿದಿನ ಲೈವ್ ಅಪ್ಡೇಟ್ ನೋಡ್ತಾ ಇರ್ತೀವಿ, ಅಂದರೆ ಲೈವ್ ನೋಡ್ತಾ ಇರೋರಿಗೆ ಗೊತ್ತಾಗುತ್ತೆ ಮಲ್ಲಮ್ಮ ಅವ್ರಿಗೆ ಇದ್ದಾರಾ ಇಲ್ಲ ಅಂತಂದ್ಬಿಟ್ಟು. ನಾನು ನೋಡ್ತಾ ಇರ್ತೀನಲ್ವ, ಗೊತ್ತಾಗುತ್ತೆ ಮಲ್ಲಮ್ಮ ಅವರು bigg Boss ಮನೆಯಲ್ಲೇ ಆರಾಮಾಗಿ ಇದ್ದಾರೆ ಅಂತಂದ್ಬಿಟ್ಟು. ನೋಡೋಣ ಸ್ನೇಹಿತರೆ, ಇದು ಎಷ್ಟು ಮಟ್ಟಿಗೆ ಸುಳ್ಳು ಸುದ್ದಿನ ಹಬ್ಬ ಹಬ್ಬಿಸ್ತಾರೆ ಅಂತ ನೋಡ್ಕೊಂಡು ನೋಡೋಣ. ಮುಂದೆ ಕಾದು ನೋಡೋಣ ಮಲ್ಲಮ್ಮ ಅವರು ಇನ್ನೂ ಎಷ್ಟು ದಿನ ಉಳಿತಾರೆ, ಎಷ್ಟು ದಿನ ಇರ್ತಾರೆ ಅಂತಂದ್ಬಿಟ್ಟು. ಕೆಲವೊಬ್ರಿಗೇನೋ ಗೊತ್ತಿಲ್ಲ, ಮಲ್ಲಮ್ಮನವ್ರನ್ನ ಮಲ್ಲಮ್ಮಂಗೆ ಆಚೆ ಕಳಿಸ್ಬೇಕು ಅನ್ನೋದು ಒಂದು ಏನೋ ಒಂದು ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಈ ಥರ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಮಲ್ಲಮ್ಮ ಅವರೇ, ನಿಮಗೆ ಆಲ್ the best. ತುಂಬ ಚೆನ್ನಾಗಿ ಆಟ ಆಡ್ತಿದ್ದೀರಾ ನೀವು, ಗಟ್ಟಿ ಗಟ್ಟಿಗಿತ್ತಿ ಮಲ್ಲಮ್ಮ ಅಂತ ಹೇಳ್ಬೋದು. ನಿಜವಾಗ್ಲೂ ಅಷ್ಟು ಮಂದಿಯಲ್ಲಿ ಅಷ್ಟು ಕಂಟೆಂಟ್ ಏನಿದ್ದಾರಲ್ವ ಅವ್ರಿಗೆ, ಅವರು ಅಷ್ಟು ಗಟ್ಟಿತನ ನಿಮಗಿದ್ದಷ್ಟು ಗಟ್ಟಿತನ ಅವ್ರಿಗೆ ಯಾರಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಮನೆಯವರ ನೆನಪು ಫುಲ್ ಆಗ್ತಾಯಿದೆ. ಬಟ್ ನಮ್ಮ ಮಲ್ಲಮ್ಮ ಅವರಿಗೆ ಮನೆಯವರ ನೆನಪು ಆಗ್ತಾಯಿಲ್ಲ. ಜೊತೆಗೆ bigg boss ಮನೆಯಿಂದ ನಾನು ಏನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಒಂದು ದೃಷ್ಟಿ, ಅನ್ನೋ ಒಂದು ಮೈಂಡು ಮಲ್ಲಮ್ಮ ಅವ್ರಿಗೆ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡೋಣ, ಕಾದು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತು ನೆಕ್ಸ್ಟ್ ಏನೆಲ್ಲ ಬರುತ್ತೆ ಅಪ್ಡೇಟು ಅಂತ ತಿಳ್ಕೊಂಡು ಬರೋಣ. ಯಾರೆಲ್ಲ ಎಷ್ಟು ಚಿಕ್ಕವಾಗಿ ವಿಡಿಯೋ ನೋಡಿದರೆ ಎಲ್ಲರಿಗೂ thank you.